ರಾಣಿಜೆರಿ ಅಂತ ಒಂದು ಚಿಕ್ಕಮಗಳೂರು ಹತ್ರ ಒಂದು ಪ್ಲೇಸು. ನಾನು ಹೀರೋಯಿನು ಒಂದು ಡೈಲಾಗ್ ಕೊಡ್ತಾರೆ. ನನಗೆ ಅಲ್ಲಿವರೆಗೂ ಏನು ಅಂದರೆ ಕ್ಯಾಮ್ರಾ ಫೇಸ್ ಮಾಡಿಲ್ಲ, ಲೈಟಿಂಗ್ ಹೇಗೆ ತೊಗೊಳೋದು ನನಗೆ ಗೊತ್ತಿಲ್ಲ, ಎಷ್ಟು ಆ್ಯಕ್ಟ್ ಮಾಡಬೇಕು ಗೊತ್ತಿಲ್ಲ. ನಾನು ಸ್ಟೇಜ್ ರಿಹರ್ಸಲ್ಸ್ ಮಾಡಿದ್ದೀನಿ, ಕ್ಯಾಮ್ರಾ ಮುಂದೆ ಮಾಡಿಲ್ಲ, ಇಲ್ಲಿವರೆಗೂ ಕ್ಯಾಮ್ರಾ ಮುಂದೆ ಮಾಡಿಲ್ಲ. ಸೊ ಫಸ್ಟ್ ಟೈಮು ಹೋಗಿ ನಿಂತ್ಕೊತೀನಿ, ಆ್ಯಕ್ಷನ್ ಹೇಳ್ತಾರೆ, ನನಗೆ ಗೊತ್ತಾಗಲ್ಲ ಏನು ಮಾಡಬೇಕು, ಎಲ್ಲಿಂದ ಮಾಡಬೇಕು. ಈ ಸಿನಿಮಾದೊಂದಿರುತ್ತೆ ಗೊತ್ತಾ, ಕ್ಲೋಸು ಮಿಡ್ಡು, ಈ ಡೈಲಾಗ್ ಇದು ತೊಗೊಳ್ಳಿ ಅದು ತೊಗೊಳ್ಳಿ.
Cut, mid shot, close.
ನನ್ನ ಪಕ್ಕದಲ್ಲಿರೋ ಹೀರೋಯಿನು ಅವತ್ತಿಗೆ ಒಂದೆರಡು ಸಿನಿಮಾ ಮಾಡಿರ್ತಾರೆ, ನನಗೆ ಅದು ಗೊತ್ತಾಗಲ್ಲ. ಮೈಕಲ್ಲಿ ಒಂದು ಸೌಂಡ್ ಬರುತ್ತೆ, ನನಗೆ ಆ ವರ್ಡ್ ಹೇಳ್ಬೋದೋ ಗೊತ್ತಿಲ್ಲ, ಮಕ್ಕಳಪ್ಪ ಎಲ್ಲಿಂದ ಬರ್ತಾರೆ ಇವರೆಲ್ಲ, ಸಾಯಕ್ಕೆ ಬರ್ತಾರೆ ಅಂತ ಜೋರಾಗಿ ಹೇಳ್ತಾರೆ. ನನಗೆ ಏನಾಯಿತು, ಯಾರಿಗೆ ಹೇಳ್ತಾರೆ ಅಂತ ಒಂದು ಸೆಕೆಂಡ್ ಹಿಂದೆ ತಿರುಗಿ ನೋಡ್ತೀನಿ, ನಾನೇ ಅದು. ನಾನು ನಂಬಿದಂಥ ವ್ಯಕ್ತಿ ಇಷ್ಟೆಲ್ಲ ಕಷ್ಟಪಟ್ಟು ದಿನ ಊಟ ತಿನ್ನಿಸಿ, ದಿನ ಇದು ಮಾಡಿ, ಇವನ ಜೊತೆ ಓಡಾಡಿ, ನಾನು ಈ ಥರದ ಒಂದು ಕೆಲಸ ಮಾಡಬೇಕಾ, ನಾನು ಯಾರು, ನನಗೆ ಏನಕ್ಕೆ ಬೇಕು ಇದು? ಬ್ರೇಕ್ ಡೌನ್ ಆಗ್ಬಿಡ್ತೀನಿ ಅವತ್ತೇ.
ಈ ಮಾತು
ಫಸ್ಟ್ ಡೇ ಫಸ್ಟ್ ಶಾರ್ಟಲ್ಲಿ ನನಗೆ ಬೇಕಾಗಿಲ್ಲ ಇದೆಲ್ಲ, ಏನಕ್ಕೋಸ್ಕರ ಬೇಕು ನನಗೆ ಅನಿಸುತ್ತೆ. Then ಬಂದ್ಬಿಟ್ಟಿದ್ದೀನಿ, ಅರ್ಧ ಜರ್ನಿ ಬಂದು ನಿಂತ್ಬಿಟ್ಟಿದೆ, ಇಲ್ಲಿಂದ ಸಿನಿಮಾ ಹೋಗಲೇಬೇಕು.
ಕ್ರೌಡ್ ಮಧ್ಯೆ ಅದು ಕೇಳಿಸ್ಕೊಂಡಾಗ ಏನು ಫೀಲು ರಾಜ್?
ಬ್ರೇಕ್ ಡೌನ್ ಆಗ್ಬಿಟ್ಟೆ ನಾನು ಬ್ಲ್ಯಾಂಕ್ ಆಗ್ಬಿಟ್ಟೆ ನಾನು.